ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಶುಭಾಂಗೋ ಲೋಕಸಾರಂಗಃ ಸುತಂತುಸ್ತಂತುವರ್ಧನಃ ಇಂದ್ರಕರ್ಮ ಮಹಾಕರ್ಮ ಕೃತಕರ್ಮ ಕೃತಾಗಮಃ.
ಓಂ ಶುಭಾಂಗಾಯ ನಮಃ. ಶುಭವಾದ, ಮಂಗಳಕರವಾದ, ಜ್ಞಾನಾನಂದಮಯವಾದ, ಸ್ವಯಂ ಪ್ರಭೆಯಿಂದ ಕೂಡಿದ ಅಪ್ರಾಕೃತವಾದ ಶರೀರವನ್ನು ಭಗವಂತ ಹೊಂದಿದ್ದಾನೆ. ಹೀಗಾಗಿ ಭಗವಂತ ಶುಭಾಂಗ. ಓಂ ಲೋಕಸಾರಂಗಾಯ ನಮಃ. ಲೋಕದ ಸಾರವು ಪ್ರಣವವು, ಪ್ರಣವದಿಂದ, ಓಂಕಾರದಿಂದ ಅರಿಯಲ್ಪಡತಕ್ಕವನು ಭಗವಂತ. ಹೀಗಾಗಿ ಭಗವಂತ ಲೋಕಸಾರಂಗ. ಓಂ ಸುತಂತವೇ ನಮಃ. ಬ್ರಹ್ಮಾದಿ ದೇವತೆಗಳೆಂಬ ಶ್ರೇಷ್ಠವಾದ ಸಂತತಿಯನ್ನು ಉಳ್ಳವನು ಭಗವಂತ. ಹೀಗಾಗಿ ಭಗವಂತ ಸುತಂತು. ಓಂ ತಂತುವರ್ಧನಾಯ ನಮಃ. ಸೃಷ್ಟಿಕಾಲದಲ್ಲಿ ಎಲ್ಲವನ್ನೂ ಎಲ್ಲರನ್ನೂ ಸೃಷ್ಟಿಸುವವನು ಭಗವಂತ, ಸಂತತಿಯನ್ನು ಬೆಳೆಸುವವನು ಭಗವಂತ. ಪ್ರಳಯ ಕಾಲದಲ್ಲಿ ಸಂತತಿಯನ್ನು ಎಲ್ಲವನ್ನೂ ಎಲ್ಲರನ್ನೂ ನಾಶಗೊಳಿಸುವವನು ಭಗವಂತ. ಹೀಗಾಗಿ ಭಗವಂತ ತಂತುವರ್ಧನಃ. ಓಂ ಇಂದ್ರಕರ್ಮಣೇ ನಮಃ. ಕರ್ಮಾನುಸಾರ, ಯೋಗ್ಯತಾನುಸಾರ ಜೀವಿಗಳ ಇಂದ್ರಿಯಗಳಿಗೆ ಪ್ರೇರಣೆಯನ್ನು ಕೊಡುವವನು, ಜೀವಿಗಳಿಂದ ಕ್ರಿಯೆಗಳನ್ನು ಮಾಡಿಸುವವನು ಭಗವಂತ. ಹೀಗಾಗಿ ಭಗವಂತ ಇಂದ್ರಕರ್ಮ. ಓಂ ಮಹಾಕರ್ಮಣೇ ನಮಃ. ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಮಹಾಕರ್ಮ. ಓಂ ಕೃತಕರ್ಮಣೇ ನಮಃ. ಕೃತಕೃತ್ಯನಾದವನು, ಕೃತಾರ್ಥನು ಭಗವಂತ. ಭಗವಂತ ಮಾಡಬೇಕಾದ ಯಾವುದೇ ಕರ್ಮ ಬಾಕಿ ಇಲ್ಲ. ಸದಾಕಾಲ ಪರಿಪೂರ್ಣನಾಗಿರುವ ಭಗವಂತನಿಗೆ ಯಾವುದೇ ಕರ್ಮ ಮಾಡಬೇಕಾದ ಅಗತ್ಯತೆ, ಅನಿವಾರ್ಯತೆ ಇಲ್ಲ. ಆದರೂ ಸಹ ಭಗವಂತ ಪ್ರಪಂಚವನ್ನು ನಡೆಸುವ ಮಹಾಕರ್ಮವನ್ನು ನಿರಂತರವಾಗಿ ಮಾಡುತ್ತಿರುತ್ತಾನೆ. ಹೀಗಾಗಿ ಭಗವಂತ ಕೃತಕರ್ಮ. ಓಂ ಕೃತಾಗಮಾಯ ನಮಃ. ಮೊಟ್ಟ ಮೊದಲು ಬ್ರಹ್ಮನಿಗೆ ವೇದವನ್ನು, ಜ್ಞಾನವನ್ನು ಉಪದೇಶ ಮಾಡಿದವನು ಭಗವಂತ. ಗುರುಗಳ ಮುಖೇನ ಜ್ಞಾನವನ್ನು ಶಿಷ್ಯರಿಗೆ ನೀಡುವವನು ಭಗವಂತ. ಹೀಗಾಗಿ ಭಗವಂತ ಕೃತಾಗಮಃ.
ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.